ಈ ಸಂಗನ್ನ ಹೊಲ ಕಡೆ ಬಂದಾನೋ ನಿಲ್ಲೋ, ನಾನು ಹನ್ನೆರಡು ಕೆಲಸ ಅದಾವ. ಈಗ ಬೆಂಗಳೂರಿಂತ ಫೋನ್ ಹಚ್ಚಾರ ರಾಜಕೀಯ ಸಂಬಂಧ ಹೋಗ್ಬೇಕು. ಏನಪ್ಪ ಇವ ಆಳುಗಳು ಅದಾವು. ಮನ್ ಚೆಕ್ ಓದಿದ್ದ ಆಳಿಗೆ ಪಗಾರ ಕೊಡ್ದೈತಂತ ಏನ್ ಕೊಟ್ಟಾನೋ ನಿಲ್ಲೋ, ವ್ಯವಹಾರ ಹೆಂಗ್ ನಡ್ದೈತೋ ನಡ್ದಿಲ್ಲೋ ಏನು ಒಂದ ತಿಳಿಯವಲ್. ದಿನ ಎಲ್ಲದಾನ ಏನವ. ಹಲೋ ಸಂಗು, ಎಲ್ಲದಿಯಪ್ಪ? ಜಲ್ದಿ ಬಾ ಸಂಗು, ನಾನು ಮೀಟಿಂಗ್ ಅದ, ಬೆಂಗಳೂರಿಗೆ ಹೋಗ್ಬೇಕು ನಾನು. ಜಲ್ದಿ ಬರ್ ಜಲ್ದಿ.
ನೋಡ್, ನೀ ಬೆಂಗಳೂರಾರ ಹೋಗು, ಬಾಗ್ಯಾಡ್ಯಾರ ಹೋಗು, ಹಗಲೆ ಮುಗ್ಲೆ ಹಚ್ಚಿ ಬರೇ ತಲಿ ತಿಂತಾರಪ್ಪ ಅವ್ನು. ಸಾವ್ಕಾರ ಅಂತೀವ ಮತ್ತ ಹ್ಮ್ ಕೊಡುದ್ ಪಾವ್ ಕಿಲೋ ಹೊಲ ಕೊಟ್ಟು ದಿಮಾಕ್ ಮಾಡ್ತಾನ ಸಾವ್ಕಾರ ಅಂತೀವ. ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ಸಂಗು, ಬಾ.
ಫೋನ್ ಮಾಡಿದ್ರಲ್ರಿ?
ಹೌದ್ ಸಂಗು, ಆಳಿಗ್ ಮನ್ ಚೆಕ್ ಓದಿದ್ದೆಲ್ಲ ಪಗಾರ ಕೊಡ್ದೈತಂತ, ಅದನ್ನ ಕೊಟ್ಟೇನಿಲ್ಲ.
ಏ
ಹೊಲದ ವ್ಯವಹಾರ ಹೆಂಗ್ ನಡ್ದೈತಪ್ಪ ಸಂಗು?
ಇಲ್ಲ, ಪಗಾರ ಕೊಟ್ಟ ಹೊಲದ ಕಡೆ ನಾನೇ ಅದೀನಿ ನೋಡ್ಕೊಂತ ಇದೀನ್ರಿ. ಹಂಗೇನಿಲ್ರಿ, ಎಲ್ಲಾ ಹೊಲದ ಕಡೆ ನಾನ್ ನೋಡ್ಕೋತೀನಿ ಅಂತೀನ್ರಿ.
ನೋಡ್ಕೋತಿಯಪ್ಪ?
ಹ್ಞೂನ್ರಿ.
ಅದಕ್ಕ ನೀನ್ ನಿಯತ್ತಾಗ್ಯದಿ ಅಂತಾನೆ ನಾನು ನಿನ್ನ ಇಲ್ಲಿ ಇಟ್ಕೊಂಡಿನಪ್ಪ ನನ್ನ ಮನ್ಯಾಗ.
ಏ ಗೌಡ್ರ, ಹಂಗ್ಯಾಂಗ್ರಿ, ದೊಡ್ಡ ಮನ್ಯಾಗ ನಾ ಅದೀನಿ, ಅವನವ್ನ ನಿಮ್ ಬಾಯಿನಿಂದ ಹೊಲಸ್ ಮಾತ ನನಗ ಆಗ್ ಬರಲ್ಲ.
ಸಂಗು, ಆಳಿನ ಪಗಾರ ಕೊಟ್ಟಿ ಹೌದಾ?
ನೋಡ್ರಿ.
ಮತ್ ಹೊಲದ ವ್ಯವಹಾರ ಹೆಂಗ್ ನಡ್ದೈತಪ್ಪ?
ಏ ಎಲ್ಲಾ ಚಲೋ ನಡದೈತ್ರಿ.
ಸಂಗು, ಮೊನ್ನೆ ಬಡ್ಡಿ ಹಂಗೆ ಇಸ್ಕೊಂಡ್ ಹೋಗಿದ್ರಲ್ಲ, ತಂದ್ ಕೊಟ್ಟಾರನಪ್ಪ ಅವರು?
ಬಡ್ಡಿ ಇನ್ನ ಕೊಟ್ಟಿಲ್ರಿ, ಎರಡ್ ದಿನ ಬಿಟ್ಟ ಬರ್ತೀನಿ ಅಂತ ಹೇಳ್ಯಾರ. ಎರಡ್ ದಿನ ಆಲಿ ನಾನ ಹೊಕ್ಕಿನ್ರಿ, ಅವ್ರು ಕೊಡ್ಲಿಕ್ಕಂದ್ರ ನಾನ ಹೋಗಿ ಇಸ್ಕೊಂಡ್ ಬರ್ತೀನಿ ಅಂತ.
ಹ್ಮ್
ಆಳ್ಗೊಳ್ ಪಗಾರ ಒಂದ್ ಕೊಡ್ಬೇಕ್ರಿ.
ಆಳಿನ ಪಗಾರ ಮನ್ ಮನ್ ಚೆಕ್ ಬರ್ಸ್ಕೊಂಡ್ ಹೋಗಿದ್ದಿಲ್ಲಪ್ಪ.
ಮತ್ತ ಮುತ್ತಪ್ಪ ಕೊಡ್ಲಿಲ್ಲ ಏನ್ರಿ ನೀವು?
ಓಹೋ, ಹಿಂಗಾಯ್ತನ ಅದ.
ಹ್ಞೂನ್ರಿ.
ಸರಿ, ನಾಳೆ ಕೊಟ್ರೆ ನಡೀತೈತಲ್ಲ?
ನನಗ ಬ್ಯಾಡ ಬ್ಯಾಡ್ರಿ, ಇವತ್ತ ಸಂತೆ ಅಂತ ಅವ್ರು ಮ್ಯಾಲ ಮ್ಯಾಲ ಫೋನ್ ಹಚ್ಚಕತ್ತಾರ್ರಿ. ಇವತ್ ಸ್ವಲ್ಪ ಕೊಟ್ ಬಿಡ್ರಿ ಅವ್ರಿಗೆ, ಎಲ್ಲಾ ಕ್ಲಿಯರ್ ಮಾಡ್ಕೊಂಡ್ ನಾ ಹೊಲದ ಕಡೆ ಹೋಗ್ಬರ್ತೀನಿ.
ಆಯ್ತಂಗ್ರ ಕೊಡ್ತೀನಿ ಅಂತಪ್ಪ.
ಹಾ
ಹೋ ಸಂಗು, ಆಳ್ ಕರ್ಕೊಂಡು ತೆಂಗಿನ ಗಿಡಕ್ಕ ದ್ರಾಕ್ಷಿ ಗಿಡಕ್ಕ ನೀರ್ ಬಿಡ ಅಂತ ಹೇಳಪ್ಪ.
ಆಯ್ತಾಯ್ತು ಸಾವ್ಕಾರ, ಹೊಕ್ಕಿನ್ರಿ.
ನಾನು ಇನ್ನೊಂದ್ ನಾಲ್ಕೈದು ದಿವಸ ಹೊಳೆ ಬರುದಿಲ್ಲ, ಬೆಂಗಳೂರ್ ಮೀಟಿಂಗ್ ಐತಿ ನಂದು.
ಆಯ್ತಾಯ್ತು ನಾ ಹೊಲದ ಕಡೆ ನಾನ್ ನೋಡ್ಕೋತಿರ್ತೀನಿ ನೋಡ್ರಿ.
ಓಕೆ ಸಂಗು, ಓಕೆ. ಅವ ಇನ್ನ ಬೆಟ್ಟ ಆಗಿಲ್ಲ ನೋಡ್ ಸಂಗು. ಅವ ನಿನಗೆ ಎಲ್ಲರ ಬೆಟ್ಟ ಆದ್ರ ನಮ್ ಸಾವ್ಕಾರ ಒದ್ರಾಕತ್ತೇನ ಬಾ ಅಂತ ಹೇಳಿಬಿಡಪ್ಪ ಅವಾಗ.
ಸಾವ್ಕಾರ ಹೇಳುದಲ್ಲ, ಅವನ ಗಾಡಿ ಮೇಲೆ ಹೊಕ್ಕೊಂಡ ಬರ್ತೀನಿ, ನಾಯಿಗತೆ ಹೇಳ್ಕೊಂಡ್ ಬರ್ತೀನಿ ಅವನ.
ಆಯ್ತು ಸಂಗು, ಹಂಗೇನ್ ಮಾಡಕ್ ಹೋಗ್ಬೇಡ, ಒಟ್ಟ ರಂಬಿಸ್ ಕರ್ಕೊಂಡ್ ಬಂದ್ಬಿಡಪ್ಪ ಅವನ್ನ.
ಹೌದ್ರಿ. ಆಯ್ತಾಯ್ತಲ್ಲ ಸಾವ್ಕಾರ, ಆಯ್ತಲ್ಲ ಸಾವ್ಕಾರ, ನಾ ಹೊಲದ ಕಡೆ ನೋಡ್ಕೋತೀನಂತ.
ಹೋಗಿ ಬರಪ್ಪ.
ಹಾ ಹಾ.
ತಂಗಿ ಮಗಳು ಒಬ್ಬಾಕಿ ಇಲ್ಲೇ ಸಾಲಿ ಕಲಿಯಾಕದಾಳ. ಆಕಿನ ಯಾವಾರ ನೋಡ್ಕೊಂತ ಅವಂಗೂ ಹೇಳಿನ ನಾನು, ಕಣ್ಣ ಎದ್ರ ಇರ್ಬೇಕವ್ರು. ಸಾಲಿ ಕಲಿಯುವಾಗ ಯಾಕ ಕಾಲ್ಮನ ಸುಮಾರು ಐತಿ ಈಗ. ಅವನವನು ಹುಡುಗರು ಅಂತಾವ್ ಇಂತಾವ್ ಅಂತೂ ಇರ್ತಾವ. ನಾವು ನೆಚ್ಚಿದ ಹುಡುಗರ ನಮ್ಗೆ ಮೋಸ ಮಾಡೋರು ಇರ್ತಾರ. ಎಲ್ಲಾರು ಹೇಳಿಬಿಟ್ಟಿನಿ, ಏನ್ ಮಾಡ್ತಾರ ಏನೋ. ಎಲ್ಲಾರ್ ಕಡೆನೂ ಕಣ್ಣು ಆರಿಸ್ಕೊತಾನೆ ಇರ್ಬೇಕು ನಾನು. ನಾನು ಆ ಕಡೆ ಮೀಟಿಂಗ ಅದು ಇದು ಅಂತ ನಾವ್ ಅಂದ್ರ ಈ ಆಳುಗಳಿಗೆ ಅವ್ರಿಗೆ ಇವ್ರಿಗೆ ನನಗ ಹೇಳಕ್ ಬರುದಿಲ್ಲ. ಈಗ ಎಲ್ಲದಕ್ಕೂ ಅದಕ್ಕೆ ಹೇಳಿಬಿಡ್ತೀನಿ ನಾ, ಸಾಲಿಗೆ ಹೋಗಿ ಕರ್ಕೊಂಡ್ ಬರೋದು ಕಳ್ಸೋದು ಮಾಡ್ರಪ್ಪ ಅಂತ. ಯಾಕ ಕಾಲ್ಮಾನ ಸುಮಾರು ಐತಿ ಈಗಿನ ದಿನದಾಗ.
ನಮ್ಮಪ್ಪ ಫೋನ್ ಹಚ್ಚಿದಲ್ಲ. ಹಲೋಪ್ಪ.
ತಮ್ಮ, ಗೌಡ್ರ ಹತ್ರ ಹೋಗಿ
ಹಾ.
ಸ್ವಲ್ಪ ಗೊಬ್ಬರಕ್ಕ ಮತ್ತು ಬೀಜಕ್ಕ ರೊಕ್ಕ ಇಸ್ಕೊಂಬಪ್ಪ.
ಇಲ್ಲಿ ನಾ ನೀರ್ ಹಾಸತ್ತೀನಪ್ಪ.
ಆ, ನೀರು ಈಗ ಹೋದ್ಮೇಲೆ ಹಾಸ್ಕೊಂಬ.
ಹಾ, ಆಯ್ತು.
ಯಾಕಪ್ಪ ಅಂತಂದ್ರ ಬೆಳಿ ಎಲ್ಲಾ ಒಣಗಿ ಹೊಕ್ಕತಿ, ಅದಕ್ಕಾಗಿ ನೆನಪಿಲೆ ಹೋಗಿ ಇಸ್ಕೊಂಬರ ಗೌಡ್ರ ಹತ್ರ ಹೋಗಿ ರೊಕ್ಕ.
ಹಾ ಹಾ, ಆಯ್ತಪ್ಪ, ನೀರ್ ತಿರ್ದಿಟ್ಟು ಹೋಗ್ತೀನ.
ಮರ್ಯಾಕ್ ಹೋಗ್ಬೇಡ.
ಹಾ ಹಾ. ಕೊಡ್ತೇನೆ ರೊಕ್ಕ ತುಂಬಾ ಹೋದ ಸರಿ. ನಮಸ್ಕಾರ.
ಬಾರಪ್ಪ ಬಾರಪ್ಪ, ಯಾರಪ್ಪ ನೀನು?
ಹಿಂಗ್ ರಾಯಾಪುರ ಮಗ ರೀ. ನಮ್ಮ ಅಪ್ಪಾರ ಏನ ನಿನ್ನೆ ಫೋನ್ ಹಚ್ಚಿ ರೊಕ್ಕ ಹೇಳಿದ್ರತ್ರಿ, ಅದಕ್ಕೆ ಇಸ್ಕೊಂಡ್ ಹೋಗಾಕ್ ಬಂದಿದ್ದಾರೆ.
ಓಹೋ, ರಾಯಪ್ಪನ ಮಗ ಅನಪ್ಪ ನೀನು?
ಹಾ ರೀ.
ನಿಮ್ಮ ಅಪ್ಪ ಎಲ್ದಾನಪ್ಪ?
ಅವ್ರ ಊರಿಗೆ ಹೋಗ್ಯಾರ್ರಿ. ಅವ್ರ ಫೋನ್ ಹಚ್ಚಿ ನನಗೆ ಗೊಬ್ಬರ ಬೀಜ ತಗೋ ಅಂತ ಹೇಳ್ಕೊಂಡು ಹೇಳೋಗ್ಯಾರ.
ಹೊಳೆ ಕೊಟ್ಟಿಲ್ಲ, ಮತ್ತ ರೊಕ್ಕಕ್ಕೆ ಬಂದಾನ. ನಾಚಿಗೆ ಬರತ್ತಿಲ್ಲ ನಿಮ್ಮ ಅಪ್ಪಗ.
ಹಿಂಗ ಹೋದ್ರ ಸ್ವಲ್ಪ ಬೆಳ್ಯಾಗ ಲಾಸ್ ಆಗೈತ್ರಿ. ಈ ಸತ ದುಡ್ದು ಮುಟ್ಟಿಸ್ತೇವೆ ತಗೋರಿ. ಮುಟ್ಟಿಸ್ಲಿಕ್ಕ ನಾರ ಮುಟ್ಟಿಸ್ತೀನಿ ತಗೋರಿ ಸರ್ ಗೌಡ್ರ.
ನಮ್ಮ ಆ ಮನುಷ್ಯ ಬರ್ತಾನ ಸಂಗು, ಅವ್ನ ಕೈಯಾಗ ಕೊಡ್ತೀನಿ ಅಂತ ಇಸ್ಕೊಂಡ್ ಹೋಗಾಕಂತ.
ಹಾ ರೀ. ಆಯ್ತು.
ನೋಡಪ್ಪ, ನೀನ ದ್ಯಾಸ್ ಮಾಡ್ತಿ, ಕೊಟ್ ಕಳ್ಸ್ಬೇಕು ಹೊಳ್ಳಿ ರೊಕ್ಕ. ಮತ್ತ ಆ ನಿಮ್ಮ ಅಪ್ಪಗ ವಯಸ್ಸಾಗೈತಿ, ಗೊತ್ತಾಗುದಿಲ್ಲ ಅವಾಗ.
ಹಾ ಹಾ, ನಾನ ಮುಟ್ಟಿಸ್ತೀನಿ ತಗೋರಿ, ನಮ್ಮ ಅಪ್ಪ ಮುಟ್ಟಿಸ್ಲಿಕ್ಕೆ. ನಾ ಮುಟ್ಟಿಸ್ತೀನಲ್ರಿ. ಹಾ ಹಾ.
ತಗೊಂಡ್ ರೊಕ್ಕ ಹೊಳ್ಳಿ ಕೊಡ್ಬೇಕು ಅನ್ನೋದು ಲಗುನ ದ್ಯಾಸ ಆಗುದಿಲ್ಲ.
ನಾ ಮುಟ್ಟಿಸ್ತೀನಿ ತಗೋರಿ ಗೌಡ್ರ.
ತಮ್ಮ, ನಿನ್ಗಲ್ಲಿ ಮನ್ಯಾಗ ಹೇಳ್ಬೇಕಾಗೈತಿ ಈ ಮಾತ್ ನಾನು. ಯಾಕಂದ್ರೆ ಅಲ್ಲಿ ಮಂದಿ ಮಕ್ಕಳು ಇದ್ರು, ಅದಕ್ಕೆ ನಿಮ್ಮ ಅಪ್ಪನ ಮರ್ಯಾದೆ ತೆಗಿಬಾರ್ದಂತ ಈ ಕಡೆ ಹೊಲ ಕಡೆ ಕರ್ಕೊಂಡ್ ಬಂದಿನ ನಿನ್ನ.
ಸಾವ್ಕಾರ, ಸುರಿಲಾರ್ದ ಮಳೆ ಕೈ ಕೊಟ್ಟ ಬೆಳೆ ರೀ. ಇಂದಳ ನಾಳ್ರ ಕೊಡ್ತೀನಿ ತಗೋರಿ ಗೌಡ್ರ.
ನೋಡಪ್ಪ, ಈ ಇದನ್ನ ಹಾಳಪುರನ ನನ್ನ ಮುಂದೆ ಹೇಳಕ್ ಬರಬೇಡ. ಈಗ ನಿಮ್ಮ ಅಪ್ಪ ತಗೊಂಡ್ ಹೋಗ್ಯಾನ. ಆ ನೀನು ಅದನ್ನ ಮೊದಲ ಸರಿಯಾಗಿ ಕಟ್ಟು, ಆಮೇಲೆ ಚುಗತ ಮಾಡ್ಕೊರಿ. ಅದನ್ನ ಚುಗತ ಮಾಡ್ಕೊಂಡ್ ಹಗಲೆ ಮೂಲೆ ತಗೊಂಡು ಕೊಡುದು ಮಾಡ್ರಿ ನೀವು.
ಗೌಡ್ರ, ಭೂಮಿ ತಾಯಿಯನ್ನು ನಂಬಿ ದುಡಿಯೋ ಜನ ರೀ ನಾವು. ಇಂದಲ್ಲ ನಾಳೆ ಭೂಮಿ ತಾಯಿ ಕೈ ಹಿಡಿದ್ರ ನಿಮ್ ಸಾಲವನ್ನು ಕೊಟ್ಟೆ ಕೊಡ್ತೇನ್ರಿ ಗೌಡ್ರ. ಅಕಸ್ಮಾತ್ ಕೊಡೋದಾಗ್ಲಿಕ್ಕಂದ್ರ ನಿಮ್ಮ ಜೀತದಾಗ ದುಡದ ಕೇಸಿಂದ ತೋರಿಸ್ತೀನಿ ಗೌಡ್ರ.
ಅಲ್ಲಪ್ಪ, ಕೊಡ್ತೀನಿ ಕೊಡ್ತೀನಿ ಅಂತ ಎಷ್ಟು ದಿನ ಹೇಳ್ತೀರಿ? ಅಲ್ಲ, ನಿನಗ ರೊಕ್ಕ ತಂದು ಕೊಡುದು ಆಗ್ಲಿಕ್ಕಂದ್ರ ಒಂದ್ ಕೆಲಸ ಮಾಡ್ರಪ್ಪ, ನಿಮ್ ಹೊಲದ ಪತ್ರ ತಂದು ನನ್ನ ಅಂತೇಳಿ ಅಡ ಇಡು. ಅಂದ್ರ ಅವಾಗ ನಿನಗ ಹೊಲದ ಬೆಲೆನೂ ಗೊತ್ತಾಕತಿ, ಇಸ್ಕೊಂಡ್ ಹೋದ್ರ ರೊಕ್ಕದ ಬೆಲೆನೂ ಗೊತ್ತಾಕತಿ.
ಗೌಡ್ರ, ನಾವು ಅನ್ನದಾತರು, ಮೈ ಬೈದಿಸಿ ಬೆವರು ಸುರಿಸಿ ದುಡಿಯೋ ಜನ ನಾವು. ನ್ಯಾಯದಿಂದ ನಿಯತ್ತಾಗಿ ಬದುಕೋರು ನಾವು. ಭೂಮಿ ತಾಯಿಯನ್ನು ದೇವ್ರಂತ ತಿಳಿದವ್ರಿ ಗೌಡ್ರ ನಾವು. ಭೂಮಿ ತಾಯಿ ಮ್ಯಾಗ ಆಣಿ ಮಾಡಿ ಹೇಳ್ತೀನಿ ಗೌಡ್ರ, ನಿಮ್ಮ ರೊಕ್ಕ ನಾ ತಂದ್ ಮುಟ್ಸೆ ಮುಟ್ಟಿಸ್ತೇನ್ರಿ. ಇದೊಂದು ಅವಕಾಶ ಮಾಡ್ಕೊಡ್ರಿ, ನಿಮ್ ದುಡ್ಡನ್ನು ಮುಟ್ಸೆ ಮುಟ್ಟಿಸ್ತೇನ್ರಿ.
ಒಬ್ಬ ಇವನವ್ನು ಕಷ್ಟ ಅಂತ ಬಂದ್ರ ಇವನವನು ಇವ ಸಾವ್ಕಾರ ಸಚ್ಚನ ತಲೆ ತಿಂತಾನಪ್ಪ ನೋಡವ್ರು. ಹಾ, ಇವ್ನು ರಾಯನ ಪಾಪ ಅವನ ಕೈಯಾಗ ಸಿಕ್ಕೊಂಡನಪ್ಪ. ಅಲ್ಲಿ ಅಲ್ಲಿ ಹೋಗಿ ವಿಚಾರ ಮಾಡು.
ಸಾವ್ಕಾರ ನಮಸ್ಕಾರ.
ಬಾ ಸಂಗು ಬಾ, ಒಳ್ಳೆ ಟೈಮ್ ಬಂದ್ ನೋಡಪ್ಪ.
ಅಲ್ಲ, ಇವ್ರನ್ನ ಯಾಕೆ ಹಿಡ್ಕೊಂಡಿತ್ತೀರಿ?
ಕೊಡು ರೊಕ್ಕಪ್ಪ, ಮೊದಲಿನ ಕೊಡು ರೊಕ್ಕ ಅವ್ರ ಅಪ್ಪ ತಗೊಂಡ್ ಹೋಗ್ಯಾನಲ್ಲ, ಅದಕ್ಕೆ ಇನ್ನ ಕೊಟ್ಟಿಲ್ಲ, ಅದಕ್ಕೆ ಮತ್ ಹೊಳ್ಳಿ ರೊಕ್ಕಕ್ಕೆ ಬಂದಾರ ಈಗ.
ಹಾ ಹಾ ರೀ. ಏ ಮರ, ಕೊಡು ರೊಕ್ಕ ಕೊಟ್ಬಿಡು. ಆ ಸಂಚನ ಎಲ್ಲ ಕೇಳಿಸ್ಕೊತಿ, ಅವ್ರ ಎಷ್ಟ್ ರೊಕ್ಕ ಐತೆ ಅಷ್ಟ್ ಕೊಟ್ಬಿಡು ಸಾಕು, ಹೋಗ್ಲಿ ಆ ಕಡೆ. ರಾಯಣ್ಣ, ಅವ್ರ ರೊಕ್ಕ ಎಷ್ಟ್ ಕೊಡುದೈತಿ ಕೊಟ್ಬಿಡು, ಕ್ಲಿಯರ್ ಆಗು. ಹಗಲ ಮಗಳ ಯಾಕೆ ಕಳ್ಸ್ಕೊತಿ? ಅವ್ರ ನಿನಗ್ ಹೇಳುದು, ನೀ ಅವ್ರಿಗೆ ಹೇಳುದು, ನಿಮ್ಗೆ ಯಾವಾಗಾರ ಕೊಡೋದಾಕತ್ ಹೇಳ್ಬಿಡು.
ಒಂದ್ ಸ್ವಲ್ಪ ಹೋದ ವರ್ಷ ಬೆಳೆ ಲಾಸ್ ಆಗೈತಿ, ಈ ವರ್ಷ ಪೀಕ್ ಬಂದಿಂತ್ರ ಕೊಡ್ತನಂತ ಹೇಳೇನ್ರಿ ಆಗಲೇ.
ಹಾ ಹಾ ಸಾವ್ಕಾರ, ಹೋದ್ ಸಲ ಅವಂಗ ಪೀಕ್ ಲಾಸ್ ಆಗೈತ್ರಿ, ಈಗ ಏನ್ ಮಾಡಾಕು ಬರಲ್ಲ.
ಹೇಳ ಸಂಗು. ಹೌದು.
ಹಾ, ಅವ ಗೊಬ್ಬರ ಬೀಜಕ್ಕೆ ಇಲ್ಲ ಅಂತ ನಿಮ್ ಕಡೆ ಕೇಳಾಕ್ ಬಂದಾನ.
ಹಾ,
ಈಗ ಕೊಡ್ರಿ, ಮುಂದಿನ ವರ್ಷ ಅವ್ನ್ ಕೊಡ್ಲಿಕ್ಕಂದ್ರ ಅವ್ನ ರೊಕ್ಕ ನಾ ಕೊಡ್ತೀನಿ ಅಂತ.
ನಿನ್ನ ಮ್ಯಾಲ ವಿಶ್ವಾಸ ಇದ್ರೆ ಕೊಡ್ತೀನಿ ಸಂಗು ನಾನು. ನೀವು ಹೋಗಿ ಇವ್ನು ವಸೂಲಿ ಮಾಡ್ಕೊಂಡ್ ಬರ್ಬೇಕು.
ಅವ ಕೊಡ್ಲಿಕ್ಕಂದ್ರ ನನ್ನ ಪೇಮೆಂಟ್ದಾಗ ನೀವು ಕಟ್ ಮಾಡ್ಕೊರಿ ಮುಂದಿನ ವರ್ಷ.
ಆಯ್ತು ಸಂಗು, ನಿನ್ ಮೇಲೆ ವಿಶ್ವಾಸ ಐತಿ.
ಹಾ
ನೋಡ್ತಮ್ಮ, ನಾನ್ ತಲಿ ಕೆಡಬಾರ್ದ ಕೆಡ್ತಿ ಅಂದ್ರ ಇನ್ನ ಇನ್ ಬಾಯಾಗಿಂತ ಬ್ಯಾರೆ ಮಾತು ಬರ್ತಾವ. ನಾ ಕೊಟ್ಟ ಸಾಲ ನೀ ಜಲ್ದಿನ ತಂದ್ ಕೊಡ್ಬೇಕು, ಇಲ್ಲಿಕಂದ್ರ ನೀ ಬ್ಯಾರೆ ಶಿಕ್ಷೆ ಅನುಭವಿಸ್ಬೇಕಾಗತ್ತ, ಹುಷಾರ.
ಗೌಡ್ರ, ಕೊಡ್ತಾನ ತಗೋರಿ, ಕೊಡ್ತಾನ.
ಆಯ್ತ್ ಸಂಗು, ಕಾರ್ನ್ಯಾಗ ಚೆಕ್ ಐತಿ, ಆ ಚೆಕ್ ತಗೊಂಡು ಒಂದ್ ಚೆಕ್ ಹರಿದ್ ಕೊಟ್ಬಿಡು.
ಹಾ ರೀ, ಆಯ್ತಾಯ್ತು.
ಅವ್ ಎಷ್ಟಂತ ಬರ್ದ್ ಕೊಡಪ್ಪ.
ಹಾ ಸಾವ್ಕಾರ, ಬಾ ರಾಯಣ್ಣ.
ಸಂಗು ಚೆಕ್ ಕೊಟ್ಟು ಹೊಳ್ಳಿ ಬಾರಪ್ಪ, ನೀ ಬ್ಯಾರೆ ಕೆಲಸ ಐತಿ ನಿಂದು.
ಬರ್ತೀನಿ ಸಾವ್ಕಾರ, ಬರ್ತೀನಿ ರೀ.
ಕೊಟ್ಟು ಬಂದೆ ಸಂಗು ಅದನ್ನ.
ಕೊಟ್ಟು ಬಂದೀನಿ ಸಾವ್ಕಾರ.
ಆಯ್ತ್ ಸಂಗು, ಇನ್ನ ಇಂದಿಲ್ಲ ನಾಳೆ ಫೋನ್ ಬಂದೈತಿ ನನಗ.
ಹ್ಞೂ
ತೆಂಗಿನ ಲೋಡ ಹೇರ್ಸೋದೈತಿ, ಆ ಮೊನ್ನೆ ಕಬ್ಬ ಫ್ಯಾಕ್ಟ್ರಿ ಹೋಗೈತಿ, ಅದ್ರ ಚೆಕ್ ಕೊಟ್ಟು ಕಳ್ ಕಳ್ಸ್ಯಾರಿಲ್ಲ.
ಹ್ಞೂ ರೀ, ಹೋಗೈತಲ್ರಿ. ಐತ್ ಐತ್ರಿ,
ಹಾ, ಮತ್ತ ಈ ಮಾನ್ಕಾಯಿ ಇದೆಲ್ಲ ಹೋಗ್ಯಾವ, ಅದ್ರದ್ದು ಬಿಲ್ಲ ಟೋಟಲ್ ಲೆಕ್ಕ ಕೊಟ್ಟು ಬಿಡ್ಬೇಕು.
ಹೋಗ್ಯಾವ್ರಿ. ಹ್ಞೂ ರೀ,
ಮಾರ್ಚ್ ಎಂಡ್ ಐತಿ, ನಾನು ಲೆಕ್ಕ ಪತ್ರ ಒಪ್ಪಿಸ್ಬೇಕು.
ಬಿಲ್ ಬುಕ್ನಾಗ ಬರ್ತೀನಿ ರೀ ಸಾವ್ಕಾರ, ಎಲ್ಲ ಐತ್ರಿ.
ಆಯ್ತು ಸಂಗು,
ಹಾ ಕೊಡ್ತೀನಿ ರೀ, ಸಾಯಂಕಾಲ ಕೊಡ್ತೀನಿ ನೋಡ್ರಿ.
ಸರಿ ಸರಿ, ಯಾವಾಗ ಕೊಡ್ತೀವಿ? ಇವತ್ತು ಮುಟ್ಟಿಸಪ್ಪ.
ಹಾ ಆಯ್ತಲ್ರಿ, ನೀವು ಬೆಂಗಳೂರಿಗೆ ಹೋಗೋದಾಗ ನಾ ಮುಟ್ಟಿಸ್ತೀನಿ ರೀ.
ಹೊಂಟೇನಪ್ಪ ನಾ ಈಗ.
ಹಾ ಆಯ್ತು ಸರ್,
ಯಾವಾರ ಚಲೋ ತಗೊಂಡ್ ನೋಡ್ಕೊಳಪ್ಪ, ಆಳ ಪಾಳ.
ಆಯ್ತು ಆಯ್ತು ಸಾವ್ಕಾರ, ನೀವು ಹೊಲದ ಕಡೆ ಚಿಂತೆ ಬಿಡ್ರಿ. ಹಾ.
ರಘು ಎಲ್ಲಿ ಅದಾನೋ ಏನೋ, ತೋ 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 ನೀರ್ ಎಲ್ಲಿ ಹಾಸ್ತಾನ, ಎಲ್ಲಿ ಹಾಸ್ತಾನೋ, ಎಲ್ಲಿ ಇಲ್ಲಪ್ಪ ಇತ್ತು, ಎಲ್ಲಿ ಹೋಗಿ ಕುಂತಾನೋ ರಘು, ನೀರ್ ಎಲ್ಲೆಲ್ಲಿ ಬಿಟ್ಟಾನೋ ಏನೋ. ರಘು, ಏ ರಘು,
ಓರ್ ಸೌಕಾರ
ಬಾ ರಘು, ಎಲ್ಲದಿ?
ಬಂದಿನ ಸೌಕಾರ. ಯಪ್ರಿ, ನಮ್ಮ ಸಾವ್ಕಾರ ಬಂದ್ರಲ್ಲ ಮರ, ಇನ್ನು ಏನೇನು ತೆಲಿತಿತ್ತಾರೋ ಏನೇನಿಲ್ಲಪ್ಪ ನಮ್ಮ ಸಾವ್ಕಾರ ಅಂದ್ರೆ. ಆಚೆ ಕಡೆ ಹೊಲಕ್ಕೆ ಹೋಗಿ ಗಳೆ ಹೊಡ್ಸತ್ ಹೇಳಿದ್ರು, ಈಚೆ ಕಡೆ ಹೊಲ್ದಾಗರ ನೀರು ಬಿಟ್ಟಿನಿ, ಆಚೆ ಕಡೆ ಗಳೆ ಹೊಡ್ಯಾಕತ್ತಾರ. ಯಾಕಡೆ ಹೋಲಿ ಯಾಕಡೆ ಮಾಡ್ಲಿ, ಇನ್ನು ಬಂದು ಏನೇನು ಅಂತಾರೋ ಏನೇನಿಲ್ಲ ಗೊತ್ತಾ ಇಲ್ಲ. ನಮಸ್ಕಾರ ಗೌಡ್ರ, ಬಂದಿನ್ರಿ ಗೌಡ್ರ. ಗೌಡ್ರ ಹಿಂಗೆ ಹೊಲ ಕಡೆ ಬಂದಿರಿ ಗೌಡ್ರ? ಸಾವ್ಕಾರ ಹಿಂಗೆ ಬಂದಿರಿ ಹೊಲಕ್ಕೆ ಒಮ್ಮೆ ಏನು ಹೇಳಾರ ಕೇಳಾರ, ಫೋನ್ ಹಚ್ಚಿಲ್ಲ ಏನೂ ಇಲ್ಲ, ಹಂಗ ಒಮ್ಮೆ ಬಂದ್ಬಿಟ್ಟೇನ್ರಿ ಸಡನ್ಲಿ.
ಇಲ್ಲ ರಘು, ಮನಿ ಮುಂದೆ ನೋಡ್ದೆ ನೀ ಕಾಣ್ಲಿಲ್ಲ, ಅದಕ್ಕ ಹೊಲ್ದಾಗ ಅದನ್ನ ನಾನು ಹೊಲ ನೋಡ್ಲಾರ ಒಂದ್ ವಾರ ಆಗಿತ್ತಲ್ಲ, ಅದಕ್ಕ ಬಂದೆ.
ಹಾ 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 ಹೌದ್ರಾ ಗೌಡ್ರ?
ನೋಡ್ ರಘು, ಮ್ಯಾಲಿ ಮಡ್ಡಿ ಹೊಲ ನೆಗಲಿ ಹೊಡಸ್ತೀನಿ ಅಂತಂದಿ, ಇನ್ನ ನೇಗ್ಲಿ ಹೊಡಿಸಿಲ್ಲ.
ಹಾಂ ರೀ ಇಲ್ರಿ ಗೌಡ್ರ, ಬರಾಕತ್ತಾನ್ರಿ ಅವ. ಅಲ್ಲಿ ಬ್ಯಾರೆ ಹೊಲ್ದಾಗ ಒಂದ್ ತಾಸು ಉಳ್ದೈತ, ಅದನ್ನ ಹೊಡ್ಕೊಂಡ್ ಬರಾಕತ್ತಾನ್ರಿ, ಬರ್ತಾನ್ರಿ.
ಇಲ್ಲಿ ತಳಗ್ ಇಲ್ಲಿ ತಳಗಿನ ಹೊಲ ಅದು ಹದಿಮೂರು ಎಕರೆದ್ದು, ಅದನ್ನು ನೇಗ್ಲಿ ಹೊಡಿಸ್ಬಿಡಪ್ಪ.
ಹಾಂ ರೀ ಗೌಡ್ರ. ಹಾಂ ರೀ. ಹಾಂ, ಆಯ್ತು ಆಯ್ತು ರೀ ಗೌಡ್ರ.
ಇನ್ನ ಬ್ಯಾಸಿಗೆ ಬತ್ತು, ಹದ ಮಾಡಿಡು.
ಹಾಂ ರೀ. ಹಾಂ, ಯಾಕಲ್ಲ ಗೌಡ್ರ, ಹೊಡ್ಸ್ತೀನಿ ನೋಡ್ರಿ.
ಹಾ, ನೀರಪ್ಪರ ಸರಿಯಾಗಿ ನೋಡ್ಕೊ ಅನ್ನಪ್ಪ ಅದಕ್ಕೆ.
ಹಾಂ ಹಾಂ, ಬಿಟ್ಟಿನ್ರಿ ಗೌಡ್ರ, ಗೊಂಜಾಕ್ ನೀರು ಬಿಟ್ಟಿನ್ರಿ ಈಗ.
ಆಯ್ತು ನೋಡ್ರಗು, ನಾನು ಬೆಂಗ್ಳೂರ್ಗೆ ಹೋಗ್ಬೇಕಾಗೈತಿ, ಮೀಟಿಂಗ್ ಐತಿ ನನಗೆ.
ಹಾಂ ರೀ ಗೌಡ್ರ.
ಮೂರ್ ಗಂಟೆಗೆ ಇಲ್ಲಿಂತ್ರ ಬಿಡ್ಬೇಕು ನಾನು.
ಹಾಂ ರೀ.
ಹಾ, ನೀವು ಹೊಲ್ದ ಯಾವಾರ ಎಲ್ಲ ಚಲೋ ತಗೊಂಡ್ ನೋಡ್ಕೊರಪ್ಪ.
ಹಾಂ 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 ಹಾಂ. ಯಾಕೆ ಹೊಲ್ಲ ಕಡ್ರಿ ಗೌಡ್ರ.
ನೀರಪ್ಪರ ಹಾಸು ನೋಡು, ಹಾ ಎಲ್ಲ ನೋಡ್ಕೋ.
ಇಲ್ಲ ಇಲ್ಲ, ಹಾಕ್ತೀನಿ ನೋಡ್ರಿ ಗೌಡ್ರ. ಹಾಂ ರೀ.
ನಾನು ಹೊಕ್ಕಿನಿ.
ಹಾಂ ರೀ ಗೌಡ್ರ. ಈಗ ಅಲ್ಲಿ ಮೂರು ಗಂಟೆ ಗಾಡಿ ಬರ್ತದೆ ಅಂತ ಹೇಳ್ಯಾರ ಟ್ರ್ಯಾಕ್ಟರ್ ರೀ.
ಹಲೋ ಸರ್, ನಮಸ್ಕಾರ ಸರ್. ಸರ್ ಮೂರು ಗಂಟೆಗೆ ಅಂದ್ರೆ ಟಚ್ ಇರ್ತೀನಿ ನೋಡಿ ಸರ್ ನಾನು ಬೆಂಗಳೂರು. ಸರಿ ಸರ್, ಬಿಡ್ತೀನಿ ಸರ್ ಇವಾಗ. ಸರಿ ಸರ್, ಓಕೆ ರೀ ಸರ್. ಏನು ಸಂಗು, ನಾನು ನಾಲ್ಕೈದು ದಿವ್ಸ ಹೊಳೆ ಬರೋದು ಆಗೋದಿಲ್ಲ.
ಹಾಂ ಸರ್. ಯಾಕೆ ಹೊಲ್ಲ ಕಡ್ರಿ ಸರ್, ಈಗ ಅಲ್ಲಿ ಹೊಡ್ಸ್.
ಹಾಂ, ಚಲೋ ತಗೋ ವ್ಯವಹಾರ ನೋಡ್ಕೊರಪ್ಪ.
ಆಯ್ತು ಆಯ್ತು ರೀ. ಈಗ ಅಲ್ಲಿ ಮೂರು ಗಂಟೆ ಕರೆಕ್ಟ್ ಹೋಕಾರ, ಅವ್ರ ತಾಯಿ ಅಲ್ಲಿ ಟ್ರ್ಯಾಕ್ಟರ್ನಾಗ ಬರ್ತಾನೆ ರೀ, ಅಲ್ಲಿ ಮ್ಯಾಗಿನ ಹೊಲಕ್ಕೆ ಹೋಗಿ ಗಳೆ ಹೊಡಸ್ತೀನಂತ.
ಆಯ್ತು, ಅಲ್ಲಿನೂ ನೋಡ್ಕೋ, ಈ ಹೊಲನೂ ನೋಡ್ಕೊರಪ್ಪ.
ಹಾಂ ಆಯ್ತು. ಯಾಕೆ ಹೊಲ್ಲ ಕೊಡ್ರಿ.
ನಾನು ನಾಲ್ಕೈದು ದಿವ್ಸ ಬರೋದಿಲ್ಲ, ಫೋನ್ ಭಾಳ ಹಚ್ಚಕ್ ಹೋಗ್ಬೇಡ ನನಗೆ, ಬಿಜಿ ಇರ್ತೀನಿ ನಾನು.
ಹಾಂ ಹಾಂ ಆಯ್ತು. ಹಾಂ ಆಯ್ತು. ಈ ಸೌಕಾರ ತೆರಿಗೆ ಇದನ್ನ ಒಯ್ಲೇನ್ರಿ, ಮೆಕ್ಕಿತೆನಿ ಓದ್ಕೊಲ್ಲೇನ್ರಿ ಮನ್ಯಾಗ?
ಬ್ಯಾಡ ಸಂಗು,
ಸೌಕಾರ ಮತ್ತು ಮಕ್ಕಿತೇನಿ ಸುಲ್ಗಾಯತು ಕಿತ್ತೀನಿ ಮತ್ತು ಎಳ್ನೀರು ತೋದ ಒಯ್ಲೇನ್ರಿ ಮನೆ ಕಡೆ ಒಂದಿವ್ಸ?
ಬ್ಯಾಡ ರಘು. ಅವ್ರು ಸಾಯಂಕಾಲ ಸಾಲಿಂತ್ರ ಬಂದು ವಾಕಿಂಗ್ ಬರ್ತಾರ ಹೊಲ ಕಡೆ, ಅವ್ರು ಬಂದು ತಗೊಂಡ್ ಹೋಗ್ತಾರ.
ಹಾಂ ಹಾಂ ಹಾಂ. ಆಯ್ತು
ನಿಂದ ಏನ್ ಕೆಲಸ ಹೇಳಿನಿ ಅದನ್ನ ಮಾಡಿಬಿಡು ನೀ ಅಷ್ಟೇ.
ಆಯ್ತು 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 ಆಯ್ತು.
ಹಾ, ನಾ ಬರ್ತೀನಿ ಸಂಗು.
ಹಾಂ ಸರ್, ನರ್ರಿ.
ಹಲೋ, ಹಾ ಸರ್, ಈಗ ಬರಾಕತ್ತೀನಿ ನೋಡಿ ಸರ. ಹಾ ಬಂದೆ ಬಂದೇನೆ ಸರ್, ಬಂದೆ. ಹಾ ಹಾ ಮೀಟಿಂಗ್ ಆಯ್ತು ಸರ. ಹೊಳ್ಳಿ ಹತ್ತೀನಿ ಸರ್ ನಾನು. ಹಾ ಬರಾಕತ್ತೀನಿ ಸರ. ಹೌದು ಸರ್, ಹೌದ್ರಿ, ಹೌದು ಮೀಟಿಂಗ್ ಆಗೈತ್ರಿ. ಹಾ ಇಷ್ಟಂತೆ ನಮ್ಮ ಜವಾಬ್ದಾರಿ ಅಂತ ಹೊರಸ್ಯಾರ್ರಿ ಬಿಜಾಪುರ ಡಿಸ್ಟಿಕ್. ಹಾ ಹೌದ್ರಿ ಸರ. ಇಲ್ಲ ಬಂದು ಮೀಟಿಂಗ್ ಮಾಡ್ತೀನಿ ತಗೋ ಸರ್ ನಾನು. ಹೌದು ಬರ್ತೀನಿ, ಆಫೀಸ್ಗೆ ಬರ್ತೇನೆ ರೀ ಇವತ್ತು. ಹಾ ಹಾ ಸರಿ ಸರಿ, ಬರ್ತೇನೆ ರೀ, ಬರ್ತೇನೆ.
ಈ ಹುಡುಗರ್ ಬುದ್ಧಿನ ಇಷ್ಟ, ಅವ್ರ ಬುದ್ಧಿ ಅಂತ ತೋರಿಸ್ಕೊಡ್ತಾರ. ಫಸ್ಟಿಗೆ ಲವ್ ಮಾಡಾಗ ನೀನೇ ಎಲ್ಲ, ನೀನ ಸರ್ವಸ್ವ, ನೀನ ಪ್ರಾಣ ಅಂತಾರ. ಈಗ ನನ್ ಬರ್ತಡೇ ಐತಿ, ಒಂದ್ ವಿಶ್ ಸುತ್ಕೆ ಮಾಡಿಲ್ಲ. ವಿಶ್ ಮಾಡುದ್ ಹೋಗ್ಲಿ, ಒಂದ್ ಮೆಸೇಜ್ ಸುತ್ಕೆ ಮಾಡಿಲ್ಲ. ಎಲ್ಲಿ ಹೋಗ್ಯಾನ ಯಾರಿಗ್ ಗೊತ್ತು, ಪತ್ತೇನೇ ಇಲ್ಲ ಇವ. ಯಾವಾಗ ಬರ್ತಾನ ನಾನು ನೋಡ್ತೀನವ.
ಏನಾಯ್ತು ಶಶಿ, ಇಟ್ಟ ಗಾಬ್ರಾಗ್ ಬರಾಕತ್ತಿ?
ಅಕ್ಕನ ಇಲ್ಲತ್ತಿ ವಿಷಯ ಗೊತ್ತಿಲ್ಲ.
ಏನು ಶಶಿ ಅದ?
ಅಲ್ಲಿ ರಘುವನಾಗ ಆಕ್ಸಿಡೆಂಟ್ ಆಗೈತಿ, ನಿನಗೆ ಗೊತ್ತೈತಿಲ್ಲ ವಿಷಯ? ಯಾರು ಹೇಳಿಲ್ಲ ನಿನಗ?
ಏನ್ ಹೇಳತ್ತಿ ಶಶಿ, ನನಗೇನು ಗೊತ್ತಿಲ್ಲ, ಕರೆಗೂ ನನಗೇನು ಗೊತ್ತಿಲ್ಲ. ಎಲ್ದಾನವೀಗ ಅವ? ಏನಾಗೈತಿ? ಬಾಳ್ ಪೆಟ್ಟಾಗೈತಿ?
ಅಷ್ಟೇನ ಪೆಟ್ಟಾಗಿಲ್ಲಕ್ಕ, ಸ್ವಲ್ಪ ಪೆಟ್ಟಾಗೈತಿ, ತಲೆ ಸುತ್ತಿ ಬಿದ್ದಾನ.
ಹೌದಾ? ಮತ್ತೀಗ ಎಲ್ಲದನ, ಎಲ್ ಬಿದ್ದಾನವ?
ಅಲ್ಲಿ ಬಿದ್ದಾನಕ ಹಾಸ್ಪಿಟ್ಲ್ ಹೋಗಾಕತ್ತಾರ, ಹೋಗು ನಡಿ ನಾವು ಜಲ್ದಿ.
ಮತ್ ಇನ್ನ ಇಲ್ಲ ನಿಂತಿಯಲ್ಲ, ನಡಿ ಜಲ್ದಿ ಹೋಗೋಣಂತ ನಡಿ.
ಯಾಕಪ್ಪಿ ಏನಾಯ್ತ? ಚಾಲು ಆಗವಲ್ತ?
ಗೊತ್ತಿಲ್ಲಕ ಏನಾಗೈತ್, ನಾ ಗಾಡಿ ಸ್ವಲ್ಪ ಚೆಕ್ ಮಾಡ್ತೀನಿ ತಡಿ. ಇಳಿಯಕ್ಕ ಸ್ವಲ್ಪ.
ಸ್ವಲ್ಪ ಜಲ್ದಿ ನೋಡ್, ಚೆಕ್ ಮಾಡ. ಏನಾಗೈತಿ ಶಶಿ ಗಾಡಿಗೆ?
ಏನಾಗೈತ ತನಗೂ ತಿಳಿಯಲ್ಲಕ್ಕ.
ಶಶಿ ಜಲ್ದಿ ಕರ್ಕೊಂಡ್ ಹೋಗ್ ನನಗ. ರಘುಗ್ ಏನ್ರ ಸಣ್ಣ ಪೆಟ್ಟಾಯ್ತಂದ್ರ ನನ್ ಜೀವ ಉಳಿಯಂಗಿಲ್ಲ.
ಅವೇನಾಕತ್ ಬಿಡಕ್ಕ, ಸ್ವಲ್ಪ ಗಾಡಿ ಏನಾಗೈತೆ ನಾನು ಚೆಕ್ ಮಾಡತ್ತೀನಿ, ನನಗೂ ಗೊತ್ತಾಗೋಲ್ದು ಏನು. ನೋಡೋಣ ಹತ್ತಕ್ಕ.
ರಘು ಏನಾಗೈತಿ ನಿಂಗ? ಎಲ್ ಪೆಟ್ಟಾಗೈತಿ ಹೇಳ. ಬಿದ್ದಿ ಅಂತಂದ್ರಲ್ಲ, ಎಲ್ಲಿ ಪೆಟ್ಟಾಗೈತಿ ಹೇಳ.
ರಘುಗು ಏನೂ ಆಗಿಲ್ಲಕ್ಕ, ನಾವು ನಿನಗ ಬರ್ತಡೇಗೋಸ್ಕರ ಸರ್ಪ್ರೈಸ್ ಕೊಡಾಕ ಈ ತರ ನಾಟಕ ಆಡಿದೇವಿ.
ನಿಮಗ್ ಬುದ್ಧಿ ಐತಿಲ್ಲ, ಯಾವ ತರ ನಾಟಕ ಮಾಡ್ಬೇಕು ಅಂತ ಸ್ವಲ್ಪ ಗೊತ್ತಾಗಂಗಿಲ್ಲ. ಒಮ್ಮೆ ನನ್ ಜೀವ ಬಾಯಿ ಬಂದಂಗ ಆಗಿತ್ತು.
ನನ್ನ ಚಲುವಿನ ಒಡತಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಕ್ಷಮೆ ಇರಲಿ ನಿನ್ನನ್ನು ಎಷ್ಟು ಕಾಡಿಸಿದ್ದಕ್ಕೆ. ನಿನ್ನ ರಾಣಿ ಹಂಗ್ ಸಾಕ್ತೀನಿ ಚಿನ್ನ, ನಾನು ಒಲುವಿನ ರನ್ನ. ಕಟ್ ಮಾಡಿ ಕೇಕ್. ನನ್ನ ಒಲುವಿನ ಒಡತಿಗೆ ಮತ್ತೊಂದು ಸರಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಕಟ್ ಮಾಡು ಚಿನ್ನ ಕೇಕ. ಬರ್ರಿ ಸರ್.
ನೀ ಹಿಂಗ್ಯಾಕ್ ಮಾಡ್ದಿ ರಘು? ನಾ ಎಷ್ಟ್ ಭಯ ಪಟ್ಟಿನ್ ಗೊತ್ತೇನ ನಿನಗೇನಾಗೈತಂದ. ಒಮ್ಮೆ ಬಾ ಜೀವ ಬಾಯಿ ಬಂದಂಗ ಆಗಿತ್ತು.
ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯಿಂದ ನಿನ್ನ ಬರ್ತಡೇ ವಿಶ್ ಮಾಡ್ಬೇಕಂತೇಳಿ, ನಿನ್ಗೆ ಸರ್ಪ್ರೈಸ್ ಕೊಡ್ಬೇಕಂತೇಳಿ ಇಷ್ಟೊತ್ತವರೆಗೂ ಕಾಯಕತ್ತೀನಿ. ಆ ಕಾರಣಕ್ಕೋಸ್ಕರನ ನಿನಗೆ ಇಷ್ಟೊಂದು ಸರ್ಪ್ರೈಸ್ ಕೊಟ್ಟಿದ್ದು ನಾನು. ನನ್ನಿಂದ ನಿನ್ನ ಮನ್ಸಿಗೆ ಏನಾದ್ರು ಬೇಜಾರಾಗಿದ್ರೆ ಕ್ಷಮೆ ಇರಲಿ ರಶ್ಮಿ.
ನನ್ ಬರ್ತಡಕ್ಕ ಇಷ್ಟೆಲ್ಲ ನೀ ಸರ್ಪ್ರೈಸ್ ಕೊಟ್ಟಲ್ಲ, ನನಗ್ ಬಾಳ ಖುಷಿ ಆಯ್ತ. ಆದ್ರ ನೀ ಮಾಡಿ ಕೆಲ್ಸಕ್ಕ ನಿನ್ ಮುಂದ್ ನನ್ ಪ್ರೀತಿನ ಸೋತೋಯ್ತ.
ಏ ಹುಚ್ಚಿ, ನಿನ್ನ ಬರ್ತಡೇ ಮರ್ಯಾಕ ನನ್ನ ಹುಚ್ಚನ ಮಾಡಿ ಅನ್ನ. ನೀ ನನ್ನ ಜೀವದಿಲಿ. ನಿನ್ನ ಪ್ರೀತಿ ಹೀಗೆ ಮುಂದೆ ಸಾಗಲಿ ಚಿನ್ನ.
ನಿನ್ ಮ್ಯಾಲ್ ಪ್ರೀತಿ ಇಟ್ ಬಂದೊಳಗೆ ಯಾವತ್ತೂ ಮೋಸ ಮಾಡಕ್ ಹೋಗ್ಬೇಡ. ನನ್ ಖಾಲಿ ಅದ್ ಕೊಳ್ಳಿಗೆ ತಾಳಿ ಕಟ್ಟಿ ನೀನ್ ಒಡತಿ ಯಾಕ್ ಮಾಡ್ಕೋ.
ಯಾಕಾಗಲ್ಲ ಚಿನ್ನ? ನನ್ನ ಮನದರ್ಶಿ ಒಡತಿಗೆ ಎಂಬ ಗುಡಿಸಲಲ್ಲಿ ನಿನ್ನ ರಾಣಿ ಹಂಗ ನೋಡ್ಕೋತೀನಿ ಚಿನ್ನ.
ನಾ ಹೇಳಿದ ಮಾತು ಸತ್ಯ.
ಕಾಲ ಬಂತ್ ನೋಡ್ಮರ. ಅಲ್ಲ, ನಮ್ ದೇಶದ ಸಂಸ್ಕೃತಿನ ಹಾಳು ಮಾಡಿ ಬಿಟ್ರು ಇವ್ರು. ಮನಿ ಒಳಗ ತಂದೆ ತಾಯಿ ಸಾಲಿ ಕಲಿತೀನಿ ಅಂತ ಹೇಳಿ ರೊಕ್ಕ ಫೀಸ್ ಕಟ್ಟಿಸ್ಕೊಂಡು ನನಗ ಅಷ್ಟ್ ಫೀಸ್ ಬೇಕು ಇಷ್ಟ್ ಫೀಸ್ ಬೇಕಂತ ಹುಡುಗನು ಇಸ್ಕೋತಾನ, ಹುಡುಗರು ಇಸ್ಕೋತಾರ. ಅಲ್ಲ, ಇಂತಾವ್ ಹಿಂಗಾಗೆ ನಮ್ ಸಂಸ್ಕೃತಿ ಕೆಡ್ಸಾಕತ್ತಾರ ಇಂತಾವ್ ಹುಟ್ಟಿ. ಕಾಲೇಜ್ ಹೋಗ್ತೀನಿ ಅನ್ನೋದು ಹಿಂಗ್ ಹುಡುಗ ಹುಡುಗಿ ಮೀಟ್ ಮಾಡೋದು ಎಂತದಪ್ಪ ಇವ್ರು ಅಂತೀನಿ. ಯಾರು ಇರ್ಬೋದು ಇವ್ರು? ಓ ಹೋ ಹೋ ಹೋ, ಸ್ವಲ್ಪ ಸೈಡ್ ಹಾಕಿ ನೋಡಿದ್ರ ಆತ್ ಇವ್ರನ್ನ. ಡ್ರೈವರ್ ಅವ್ರ ಸ್ವಲ್ಪ ತರಬ್ರಿ, ಸೈಡ್ ಹಾಕೋರಿ, ಯಾರ್ದಾರ ನೋಡೋಣ ಇವ್ರನ್ನ.
ಚಿನ್ನ, ನಿನ್ನ ಮೇಲೆ ಆನೆಗೂ ಸತ್ಯ.
ನೀ ಸರ್ಪ್ರೈಸ್ ಕೊಟ್ಟಿದ್ದ ನನಗೆ ಬಾಳ ಖುಷಿ ಆಯ್ತ. ನಾ ಬಂದ ಬಾಳ ತಕ ಆಯ್ತ, ನಾ ಮನಿಗ್ ಹೋಗ್ತೀನಿ.